Nelamangala ತಾಲೂಕಿನ ಸೋಂಪುರ ಹೋಬಳಿಯ ಬರ್ಗೇನಹಳ್ಳಿ ಗ್ರಾಮದಲ್ಲಿ ಶುಕ್ರವಾರ ಸುಮಾರು 1 ಕೋಟಿ ವೆಚ್ಚದಲ್ಲಿ ನಿರ್ಮಾಣವಾದ ವಿವಿಧೋದ್ದೇಶ ಗ್ರಾಮೀಣ ಸಹಕಾರಿ ಸಂಘದ ನೂತನ ಕಟ್ಟಡವನ್ನು ಗಣ್ಯರು ಸೇರಿ ಉದ್ಘಾಟಿಸಿದರು. ಇನ್ನು ಈ ಕಾರ್ಯಕ್ರಮದಲ್ಲಿ Nelamangala ಶಾಸಕ ಎನ್ ಶ್ರೀನಿವಾಸ್ ಭಾಗವಹಿಸಿ ಮಾತನಾಡಿ, ಗ್ರಾಮಗಳಲ್ಲಿ ಸಹಕಾರ ಕ್ಷೇತ್ರದ ಕಚೇರಿ ನಿರ್ಮಾಣವಾಗುವುದು ರೈತರ ಪಾಲಿಗೆ ಉತ್ತಮ ಬೆಳವಣಿಗೆ. ಬರಗೇನಹಳ್ಳಿ ಸಹಕಾರ ಸಂಘದ ಕಟ್ಟಡ ಸುಸಜ್ಜಿತವಾಗಿದೆ. ಸಹಕಾರಿ ಸಂಘದಲ್ಲಿ ಅನುದಾನ ಕ್ರೋಢೀಕರಿಸಿ ಸಂಘದ ಉತ್ತಮ ಕಟ್ಟಡ ನಿರ್ಮಾಣವಾಗುವುದು ಸವಾಲೇ ಸರಿ. ಅಂತಹ ಶ್ಲಾಘನೀಯ ಕಾರ್ಯವನ್ನು ಸಂಘದ ಅಧ್ಯಕ್ಷ ಪುಟ್ಟಗಂಗಯ್ಯ ಮತ್ತು ತಂಡ ಮಾಡಿದೆ. ವೈಯಕ್ತಿಕವಾಗಿ ಶಾಸಕರ ಪ್ರದೇಶಾಭಿವೃದ್ಧಿ ಅನುದಾನದಲ್ಲಿ 1 ಲಕ್ಷ ನೀಡುತ್ತೇನೆ. ಸಹಕಾರ ಸಂಘದ ಮುಂದಿನ ಯೋಜನೆಗಳಿಗೆ ಬಳಸಿಕೊಳ್ಳಿ ಎಂದು ಈ ಸಂದರ್ಭದಲ್ಲಿ ಎನ್ ಶ್ರೀನಿವಾಸ್ ಹೇಳಿದ್ದು ಹೀಗೆ.
ಶ್ರಮಪಟ್ಟು ಒಂದು ಬಿಲ್ಡಿಂಗ್ನ ಕಟ್ಟತಕ್ಕಂಥದ್ದು, ಅದರಲ್ಲೂ ಸಹಕಾರ ಸಂಘದ ಬಿಲ್ಡಿಂಗ್ನ ಕಟ್ಕೊಳ್ತಕ್ಕಂಥದ್ದು ಅಷ್ಟು ಸುಲಭ ಅಲ್ಲ. ಎಲ್ಲ ಇಲಾಖೆಯಲ್ಲಿ ಕಟ್ಟಡದ ನಿರ್ಮಾಣಕ್ಕೆ ಅನುದಾನ ಸಿಗ್ತದೆ ಯಾವುದೋ ಒಂದಲ್ಲ ಒಂದು ರೂಪದಲ್ಲಿ. ಆದರೆ ಸಹಕಾರ ಸಂಘಕ್ಕೆ ಸಹಕಾರ ಇಲಾಖೆಯಿಂದ ನೇರವಾಗಿ ಅನುದಾನ ಸಿಗೋದಿಲ್ಲ. ಹಾಗಾಗಿ ಅವರ ಲಾಭದಲ್ಲಿರ್ಬೋದು, ದಾನಿಗಳಿಂದ ಇರ್ಬೋದು, ಯಾರ್ಯಾರನ್ನ ಸಂಪರ್ಕ ಮಾಡಿ ಬಹಳ ಕಾಳಜಿ ವಹಿಸಿ ಅನುದಾನವನ್ನ ಕ್ರೋಢೀಕರಿಸಬೇಕಾಗ್ತದೆ. ಹಾಗಾಗಿ ಇಂಥ ಅನುದಾನವನ್ನ ಕ್ರೋಢೀಕರಿಸಿ ಸಂಘದ ಅಧ್ಯಕ್ಷರು ಮತ್ತು ಎಲ್ಲ ಪದಾಧಿಕಾರಿಗಳು ಬಹಳ ಒಳ್ಳೆ ಕೆಲಸವನ್ನು ಮಾಡಿದ್ದೀರಾ. ನನಗೂ ಸಂತೋಷ ಆಯಿತು, ಒಳ್ಳೆ ಬಿಲ್ಡಿಂಗ್ನ ಕಟ್ಟಿದ್ದೀರಾ. ಒಳ್ಳೇದಾಗ್ಲಿ, ಸಂಘ ಯಶಸ್ವಿಯಾಗಿ ನಡೀಲಿ. ಇದರ ಜೊತೆಯಲ್ಲಿ ಅಧ್ಯಕ್ಷರು ಪುಟ್ಟಗಂಗವರು ನನ್ನ ಸಹಕಾರ ಬೇಕು ಮೇಲ್ಗಡೆ ಬಿಲ್ಡಿಂಗ್ ಅನ್ನ ಕಟ್ಟಲಿಕ್ಕೆ ಅಂತ ಅವರು ಕೆಲವರು, ಮತ್ತೆ ನಮ್ಮ ನಾರಾಯಣ ಸ್ವಾಮಿ ಅವರು ಸಹ ನನ್ನ ವಿನಂತಿ ಮಾಡಿದ್ರು. ನಮ್ಮ ಗೋವಿಂದಣ್ಣವರು ಸಹ ಈ ಕಟ್ಟಡಕ್ಕೆ ಏನಾದರೂ ಸಹಕಾರವನ್ನ ಕೊಡಬೇಕು ಅಂತ ಅಂದಿದ್ದಾರೆ. ನಾನು ಸಹ ಶಾಸಕರ ಸ್ಥಳೀಯ ಪ್ರದೇಶ ಅಭಿವೃದ್ಧಿ ಅನುದಾನವನ್ನ ಯಾವುದೇ ರಸ್ತೆಗಾಗ್ಲಿ, ಚರಂಡಿಗಾಗ್ಲಿ, ಬೇರೆ ಬೇರೆ ಕೆಲಸಕ್ಕೆ ಕೊಡಲ್ಲ. ನಾನು ಶಾಲಾ ಕಟ್ಟಡದ ನಿರ್ಮಾಣಕ್ಕೆ, ಸಹಕಾರ ಸಂಘಗಳ ಕಟ್ಟಡದ ನಿರ್ಮಾಣಕ್ಕೆ, ಕುಡಿಯುವ ನೀರಿನ ಘಟಕ, ಈ ತರ ಉದ್ದೇಶಕ್ಕೆ ಮಾತ್ರ ಅನುದಾನವನ್ನ ಕೊಡ್ತಾ ಬಂದಿದ್ದೀನಿ. ನನ್ನ ಅನುದಾನದಲ್ಲಿ ಮೇಲೆ ಏನು ನೀವು ಕಟ್ಟಡ ನಿರ್ಮಾಣ ಮಾಡಬೇಕು ಅಂತಿದ್ದೀರಾ, ಅದಕ್ಕೆ ನಾನು ಸಹ ಅನುದಾನವನ್ನ ಕೊಡ್ತೀನಿ, ನಿಮ್ಮ ಸಹಕಾರ ಸಂಘದ ಜೊತೆಯಲ್ಲಿ ಇರ್ತೀನಿ ಅಂತ ಹೇಳ್ತಾ, ಸಹಕಾರ ಸಂಘಕ್ಕೆ ಯಾರೆಲ್ಲ ಈ ಕಟ್ಟಡದ ನಿರ್ಮಾಣಕ್ಕೆ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಕೆಲಸ ಮಾಡಿದ್ದಾರೆ ಮತ್ತೆ ಸಹಕಾರ ಕೊಟ್ಟಿದ್ದಾರೆ, ಅವರೆಲ್ಲರಿಗೂ ನಾನು ತುಂಬ ಹೃದಯದ ಅಭಿನಂದನೆಗಳನ್ನು ಸಲ್ಲಿಸ್ತಾ, ನನಗೂ ಸ್ವಲ್ಪ ಹುಷಾರಿಲ್ಲ, 3-4 ದಿವಸದಿಂದ ನಾನು ಕಾರ್ಯಕ್ರಮದಲ್ಲಿ ಪೂರ್ತಿ ಇರಬೇಕಾಗಿತ್ತು. ಸರಿಸುಮಾರು ನಾನು ಬಂದು ಮುಕ್ಕಾಲು ಗಂಟೆ ಆಯಿತು. ನನಗೂ ಇನ್ನು ಬೇರೆ ಬೇರೆ ಕಾರ್ಯಕ್ರಮಗಳಿಂದ ಇರೋದ್ರಿಂದ ಕಾರ್ಯಕ್ರಮದಿಂದ ನಿರ್ಗಮಿಸ್ತಾ ಇದ್ದೀನಿ. ನೀವೆಲ್ಲ ಯಾರು ಹೋಗ್ಬಾರ್ದು, ಕಾರ್ಯಕ್ರಮವನ್ನ ಎಲ್ಲ ಮುಂದುವರಿಸಬೇಕು ಅಂತ ಹೇಳ್ತಾ ನಿಮ್ಮೆಲ್ಲರಿಗೂ ನಾರಾಯಣ ಸ್ವಾಮಿ 15 ಲಕ್ಷ ಅಂತ ಹೇಳ್ತಾವ್ರೆ. ವರ್ಷಕ್ಕೆ 2 ಕೋಟಿ ಎಲ್ಲ MLA ಅನುದಾನ ಬರೋದು. 15 ಲಕ್ಷ ಕೊಡಕ್ಕಾಗಲ್ಲ, 10 ಲಕ್ಷನ ಈ ಬಿಲ್ಡಿಂಗ್ಗೆ ನಾನು ಕೊಡ್ತೀನಿ ನನ್ನ ಅನುದಾನ. ಅದಕ್ಕೆ ಸಂಬಂಧಪಟ್ಟವರು ನನ್ನಿಂದ ಪತ್ರವನ್ನ ನಾನೇ ನಮ್ಮ ಪಿ ಅವ್ರಿಗೆ ಹೇಳಿ ಮಾಡಿಸ್ತೀನಿ. ಅದಕ್ಕೆ ಸಂಬಂಧಪಟ್ಟಂತೆ ನೀವು ಕಾರ್ಯಪ್ರವೃತ್ತರಾಗ್ಬೋದು ಅಂತ ಹೇಳ್ತಾ ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ನಾನು ಧನ್ಯವಾದಗಳನ್ನ ಮತ್ತೆ ಅಭಿನಂದನೆಗಳನ್ನ ಸಲ್ಲಿಸಿ ನಾನು ಕಾರ್ಯಕ್ರಮದಿಂದ ನಿರ್ಗಮಿಸ್ತಾ ಇದ್ದೀನಿ. ನಮಸ್ಕಾರ.
ಬಿಡಿಸಿಸಿ ಕೇಂದ್ರ ಬ್ಯಾಂಕ್ ಉಪಾಧ್ಯಕ್ಷ ಕೃಷ್ಣಮೂರ್ತಿ ಮಾತನಾಡಿ, ಬರಗೇನಹಳ್ಳಿ ಸಹಕಾರ ಸಂಘ ಇದುವರೆಗೆ ಕೆಸಿಸಿ ಸಾಲವನ್ನು ಕೇಂದ್ರ ಬ್ಯಾಂಕಿನಿಂದ 3 ಕೋಟಿ ನೀಡಿದ್ದೇನೆ.
ಮಟ್ಟ ಹೋಗಿ ಬ್ಯಾಂಕ್ ಉದ್ಘಾಟನೆ ಮಾಡಿ ಇದನ್ನೆಲ್ಲ ಒಂದು ತಿಂಗಳಲ್ಲೇ ಬ್ಯಾಂಕಲ್ಲಿ ಕೆಲಸ ಮಾಡೋಂಥದ್ದು
ನನ್ನ ಅಡಿಯಲ್ಲಿ 41 ಶಾಖೆಗಳು ಹಾಗೂ 208 ವಿವಿಧ ಶಾಖೆಗಳಿವೆ. ಮುಖಂಡರು ಸಹಕಾರದಿಂದ ಸಹಕಾರ ಸಂಘದಲ್ಲಿ ರಾಜಕೀಯ ಬೆರೆಸಬಾರದು ಎಂದರು.
ರಿಕ್ರೂಟ್ಮೆಂಟ್ ಮಾಡಿ ಕೆಲಸ ಕೊಟ್ಟು ನಮ್ಮ ಒಂದು ಇವತ್ತೇನು 208 ಈ ವಿವಿಧ ಉದ್ದೇಶದ ಸಹಕಾರ ಸಂಘದ ಜೊತೆಯಲ್ಲಿ ಕೆಲಸ ಮಾಡ್ಕೊಂಡು ನಮ್ಮ ಬರೋಂಥ ಬ್ಯಾಂಕಲ್ಲಿ MTL loan ನಿಮ್ಗೆ ಕೊಡೋಂಥದ್ದು, ಗೋಲ್ಡ್ ಲೋನ್ ಕೊಡೋಂಥದ್ದು. ಇವತ್ತೇನು ಮುತ್ತೂಟ ಫೈನಾನ್ಸ್ ಅಲ್ಲಿ ಗೋಲ್ಡ್ ಲೋನ್ 700 ಕೋಟಿ ಕೊಟ್ರಿ. ಯಾರು ಮುತ್ತೂಟ ಫೈನಾನ್ಸ್ ಹೋಗಿದ್ದಾಗ ಮಹಿಳೆಯರಿಗೆ ವಾಪಸ್ ಬರ್ತಾ ಇಲ್ಲ, ಫ್ಲಾಟ್ ಇಂಟ್ರೆಸ್ಟ್ ಆಗ್ತಾ ಇದ್ರು. ಇವತ್ತು ನಾವು ಕೊಡ್ತಾ ಇರೋಂಥದ್ದನ್ನ ಕಡಿಮೆ ಮಾಡಿ ರೈತರ ಇದನ್ನ ಉಪಯೋಗಿಸ್ಬೇಕು ಅಂತೇಳಿ ನಮ್ಮ DCC ಬ್ಯಾಂಕಿಂದ ಕೊಡುವಂಥದ್ದು. ನಾವು ನಿಮ್ಮ ಬೆಂಗಳೂರು ಗ್ರಾಮಾಂತರ ಇವತ್ತು DCC bank Ramanagara ಸೇರಿ 10 ಕೋಟಿ 68 ಲಕ್ಷ ಈ ಬಾರಿ ನಮ್ಗೆ ಲಾಭ ಬಂದಿದೆ. ಹೆಮ್ಮೆಯಿಂದ ನಾವು GBM ಮಾಡ್ತೀವಿ. ಅದೇ ರೀತಿ ನಿಮ್ಮ CDO Nagaraj ಇದ್ದಾರೆ, ನಿಮ್ಮ AR ಇದ್ದಾರೆ. ನಮ್ಮದು ಬರಗೇನಹಳ್ಳಿ ವಿವಿಧ ಉದ್ದೇಶ ಪ್ರಾಥಮಿಕ ಗ್ರಾಮೀಣ ಇದು ನಂದು ರೇಷ್ಮೆ ಬೆಳೆಗಾರ ಸಹಕಾರ ಸಂಘದಲ್ಲಿ ಈ ಬಾರಿ 2 ಕೋಟಿ ಅದೇ 25 ಲಕ್ಷ ಅಂದ್ರೆ ನಾನು 16 ವರ್ಷ ಅಧ್ಯಕ್ಷರು. ಈ ಬಾರಿ 160 ಕೋಟಿ ಠೇವಣಿ ಇಟ್ಟು MTL gold loan ಅಲ್ಲಿರೋಂಥ KCC ಎಲ್ಲ ಕೊಟ್ಟಾಗ ನನ್ನ ಹೊಸಕೋಟೆ ಬಚ್ಚೇಗೌಡರು ಅಧೀನದಾಗ ಬಂದಾಗ ಬಚ್ಚೇಗೌಡರ ಆಶೀರ್ವಾದದಿಂದ ಇವತ್ತು ಶರತ್ ಬಚ್ಚೇಗೌಡರು, ಯಾಕಂತಂದ್ರೆ ನೀನು ಆ ಬ್ಯಾಂಕ್ನ ಏನ್ ಮೈಲೇಜ್ ಇತ್ತು ಮೇಲೆ ಉನ್ನತ ಮಟ್ಟ ಬಂದಾಗ ಇವತ್ತು ನಮ್ಗೆ ಈ ಮಾರ್ಚ್ 31ಕ್ಕೆ 2.25 ಕೋಟಿ ಬಂದಂಥದ್ದು.
ಬರಗೇನಹಳ್ಳಿ ಸಹಕಾರ ಸಂಘದ ಅಧ್ಯಕ್ಷ ಪುಟ್ಟಗಂಗಯ್ಯ ಮಾತನಾಡಿ, ನಮ್ಮ ಸಂಘ ರೈತ ಸ್ನೇಹಿಯಾಗಿದ್ದು 11 ಗ್ರಾಮಗಳ ವಹಿವಾಟು ನಡೆಸುತ್ತಿದ್ದೇವೆ.
ಆಗುತ್ತೆ. ನಾವು MP ಅನುದಾನದಲ್ಲಿ ಮುಂದಿನ ಒಂದು ಪ್ರೋಗ್ರಾಮ್ ಇಟ್ಬೇಕು ಅಂತ ಹೇಳ್ತಾ ನನ್ನ ಮಾತನ್ನ ಮುಗಿಸ್ತೀನಿ. ಜೈ ಹಿಂದ್, ಜೈ ಭಾರತ್.
ಉತ್ತಮ ಸಭಾಭವನ, ಕುಡಿಯುವ ನೀರಿನ ಘಟಕ, ಇ-ಸ್ಟಾಂಪ್ ಸೇವೆ ಇದೆ. ಇನ್ನಿತರ ಹಲವಾರು ಸೌಲಭ್ಯ ಕಲ್ಪಿಸಿದ್ದೇವೆ ಎಂದು ಪುಟ್ಟಗಂಗಯ್ಯ ಹೇಳಿದ್ದು ಹೀಗೆ.
ಯಾಕೆ ಅಂತಂದ್ರೆ ಚುನಾವಣೆ ಮಾಡ್ಸಿದ್ರು ಪಾಪ ನನಗೆ. ಚುನಾವಣೆ ಮಾಡಿದ ದಶೆ ಇವತ್ತು ಕನ್ನಡ ಆಯ್ತು ಅಂತ ತಿಳ್ಕೊಳ್ಳಿ. ಇವತ್ತು ನನ್ನ ಮನಸ್ಸಿಗೆ ನಾನು ಹೇಳ್ತೇನೆ, ಚುನಾವಣೆ ಮಾಡ್ತಾ ಅವಿರೋಧವಾಗಿ ಆಯ್ಕೆ ಆಗಿದ್ರೆ ಇವೆಲ್ಲ ಆಗಕ್ ಸಾಧ್ಯವಾಗ್ತಿರ್ಲಿಲ್ಲ. ಇವಾಗ ಒಂಥರ ಚಾಲೆಂಜ್ ಆಗಿತ್ತು, ನೂತನವಾಗಿ ಕಟ್ಟಡವನ್ನ ಮಾಡಬೇಕು ಅಂತ ಹೇಳಿ. ಇವತ್ತು ಏನೆಲ್ಲ ನಮ್ಮ ಸದಸ್ಯರುಗಳು, ಉಪಾಧ್ಯಕ್ಷರು, ಅಧ್ಯಕ್ಷರುಗಳು ಎಲ್ಲ ಸೇರಿ ನಮ್ಗೆ ಸಹಾಯ ಮಾಡಿದ್ರು. ಆಮೇಲೆ ನಮ್ಮ ಹಳ್ಳಿಗಳ ಜನಗಳು ಒಂದು ಜನರಲ್ ಬಾಡಿ ಒಳಗೆ ಒಂದು ಪಾಂಪ್ಲೆಟ್ ಒಂದೇ ಒಂದು ಸೆಂಟೆನ್ಸ್ ಅಂತ ಸೇರ್ಸಿದ್ದು, ಸಹಾಯ ಧನ ಮಾಡಕ್ ಆತೈತೆ, ತಾವೆಲ್ಲ ಸಹಕಾರ ನೀಡಿ ಅಂತ ಹೇಳಿ ಜನರಲ್ ಬಾಡಿ ಒಳಗೆ ನಾವ್ ಯಾವಾಗ ಅದೊಂದು ಮಾತನ್ನ ಸೇರ್ಸಿದ್ದು, ಸಾಕಷ್ಟು ಅನುದಾನವನ್ನ ತಂದು ನಮ್ಮ ಸಹಕಾರಿ ಸಂಘವನ್ನ ನೀಡಿ ಕಟ್ಟಿ ನಾವು ಇದ್ದೀವಿ ಅಂತ ಹೇಳಿ ಏನ್ ಇವತ್ತು ಸಹಾಯ ಮಾಡ್ಯಾರೆ, 18 ಲಕ್ಷ ರೂಪಾಯಿ ನಮ್ಗೆ ಸಹಾಯ ರೈತರ ಕಡೆಯಿಂದ, ಎಲ್ಲ ನಮ್ಮ ಅನುಕೂಲವಾದ ಲೀಡರ್ಗಳ ಕಡೆಯಿಂದ 18 ನಾವು ಪಡೆದಿದ್ದೀವಿ. ಅದಕ್ಕೆಲ್ಲ ಅವರವ್ರಿಗೆ ಏನ್ 10 ರೂಪಾಯಿ ಕೊಟ್ಟರು ವೋಚರ್ ಕೊಟ್ಟಿದ್ದೀವಿ. ಈಗ ಏನ್ ಕೊಟ್ಟವ್ರೆ ಅವ್ರಿಗೆಲ್ಲ ನಮ್ಮ ಸಂಘದಲ್ಲಿ ಎಲ್ಲ ಬೋರ್ಡ್ ಅನ್ನ ಬರ್ಸಿ ಅವರ ಹೆಸರುಗಳನ್ನ ನಾವು ಹೋದ್ರು ಅವ್ರ ಹೆಸರುಗಳು ಇಲ್ಲಿ ನಮ್ಮ ಸಂಘದಲ್ಲಿ ಇರ್ಬೇಕು ಅಂತ ಹೇಳ್ತಾ ಇವತ್ತು ಮಾತಾಡಕ್ ನಮ್ಗೆ ಅವಕಾಶ ಮಾಡಿಕೊಟ್ಟಂತ ನಿಮ್ಮೆಲ್ಲರಿಗೂ ವಂದಿಸಿ, ಆಮೇಲೆ ಕೊನೆಯಾಗಿ ಇವತ್ತು ನಮ್ಮ ಶಾಸಕರು 10 ಲಕ್ಷ ಕೊಡ್ತೀವಿ ಅಂತ ಹೇಳಿ ಅನೌನ್ಸ್ ಮಾಡಿದ್ದಾರೆ. ನಾವು ನಮ್ಮ MP ಅವ್ರ ಹತ್ರ ಮಾತಾಡಿದ್ದೀನಿ, ನನ್ನ ಕೈಲಾದಷ್ಟು ಇನ್ನ ನಾನು 5 ಲಕ್ಷ ಜಾಸ್ತಿ ಕೊಡ್ತಾನೆ ಅಂತ ಐತೆ. ನಾನು ಮಾತಾಡ್ಬಿಟ್ಟು ಅದಕ್ಕೆ ಇವತ್ತು ಅವ್ರಿಬ್ಬರಿಂದಲೇ ಮೇಡದ ಒಂದು ಮಾಡ್ಬೇಕು ಅನ್ನೋದು ನನ್ನ ಮನಸ್ಸಿನಲ್ಲಿ ಐತೆ. MP ಅವ್ರ ಹತ್ರ ಮಾತಾಡಿದೀವಿ. ಅವ್ರದ್ದು MP ಅವರು ಮತ್ತೆ ಶಾಸಕರು ಇಬ್ರು ಅನುದಾನದಲ್ಲಿ ಮೇಲ್ಗಡೆ ಒಂದು ಫ್ಲೋರ್ ಅನ್ನು ಹೆಚ್ಚಿಸಿ ಮುಂದಿನ ಸದಸ್ಯರುಗಳು 11 ಹಳ್ಳಿ ಗ್ರಾಮಸ್ಥರಿಗೆ ಅನುಕೂಲ ಆಗಲಿ, ನಮ್ಮ ರೈತರುಗಳಿಗೆ ಇವತ್ತು ಏನೇ ಮಾಡಿದ್ರು ನಾವು ನೀವು 10 ರೂಪಾಯಿ ಹಾಕಿದ್ರು ನಿಮಗೆ ಪಾಸ್ಬುಕ್ ಎಂಟ್ರಿ ಆಗ್ಬೇಕು. ಕೆನರಾ ಬ್ಯಾಂಕ್ ಯಾವ ತರ ನಡೀತಾ ಐತೆ ಆ ತರ ಮಾಡೋದಕ್ಕೆ ಯಾಕೆ ಮಾಡ್ದು ಅಂತಂದ್ರೆ.
ಈ ಸಂದರ್ಭದಲ್ಲಿ ಪರಿಷತ್ ಮಾಜಿ ಸದಸ್ಯ ಇ ಕೃಷ್ಣಪ್ಪ, ಸಂಘದ ಉಪಾಧ್ಯಕ್ಷೆ ರತ್ನಮ್ಮ, ಬಿಡಿಸಿಸಿ ಬ್ಯಾಂಕ್ ಮಾಜಿ ಉಪಾಧ್ಯಕ್ಷ ಪಟ್ಟಾಭಿರಾಮಯ್ಯ ಜಯಣ್ಣ, ನಿರ್ದೇಶಕರಾದ Shivaramaiah, Paramesh, Gangarajaiah, Thimmappa, Narayanaswamy G, Shivanna, Ravikumar, Bhadramma, Shivamma, CEO Roopa KR, ಮುಖಂಡರಾದ ಅಗಳಕುಪ್ಪೆ ಗೋವಿಂದರಾಜು, ನಗರಸಭೆ ಅಧ್ಯಕ್ಷ N Ganesh, MK Nagaraju, Byregowda, DJ Satish, Bhavanishankar Byregowda, PLD bank ನಿರ್ದೇಶಕ BM Srinivas, Jagadish Chaudhary, BM Mohan Kumar, APMC ಮಾಜಿ ಸದಸ್ಯ ಗಂಗಣ್ಣ, ವನಗಂಗಶೆಟ್ಟಿ ಸುರೇಶ್, ಸಹಕಾರ ಸಂಘದ ಅಧಿಕಾರಿಗಳಾದ ಚಂದ್ರಶೇಖರ್, ರಾಮಾಂಜನೇಯ, ಟಿಎಪಿಸಿಎಂಎಸ್ ಅಧ್ಯಕ್ಷ ನರಸಿಂಹಮೂರ್ತಿ, ರಾಜಣ್ಣ, ಅಂಚೆಮನೆ ಪ್ರಕಾಶ್, ವೆಂಕಟಾಚಲಯ್ಯ, ಗಂಗರುದ್ರಯ್ಯ, ಸಿದ್ದರಾಜು, ನಾಗಭೂಷಣ್, ಎಲ್ಲ ಸಹಕಾರ ಸಂಘದ ಸಿಇಒಗಳು, ನೂರಾರು ಗ್ರಾಮಸ್ಥರು ಈ ಸಂದರ್ಭದಲ್ಲಿ ಹಾಜರಿದ್ದರು. ಈ ಕಾರ್ಯಕ್ರಮದ ದೃಶ್ಯಾವಳಿಗಳು ಹೀಗಿದೆ. Bureau report, Kadamba Khadga news, Bargenahalli, Dabaspete.
ಶ್ರೀ ಗುರುದೇವ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಹಾಗೂ ಡಾಕ್ಟರ್ ನಿರ್ಮಲಾನಂದ ಸ್ವಾಮಿ ಪಟ್ಟಾಭಿರಾಮಯ್ಯ ನಡೆಸ್ಕೊಂಡು, ಸಾರಿ, ಪ್ರಪ್ರಥಮವಾಗಿ ಪ್ರಾರ್ಥನೆ ನಳಿನ ಮತ್ತು ತಂಡದವರಿಂದ.
ಸ್ನೇಹಿತರು ಎಲ್ಲರ ಪರವಾಗಿ ಕೋರ್ತಾ ಇದ್ದೀನಿ, ದಯಮಾಡಿ ಕ್ಷಮಿಸಬೇಕು. ಜೊತೆಗೆ.
ಉದ್ಘಾಟನಾ ಭಾಷಣವನ್ನು ಮಾಡಿ ಈ ಒಂದು ನಮ್ಮ ಸಂಸ್ಥೆಗೆ 10 ಲಕ್ಷ ಅನುದಾನವನ್ನು ಘೋಷಿಸಿದ ಎನ್ ಶ್ರೀನಿವಾಸರು ಕಾರ್ಯನಿಮಿತ್ತ ಹೊರಡ್ತಾ ಇದ್ದಾರೆ. ಅವ್ರಿಗೆ.
ಹಾಗೆಯೇ ನಮ್ಮ ಎಲ್ಲ ದೇಶದ ಸಿಬ್ಬಂದಿ ವರ್ಗ.